ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲಿ ನರ್ಸಿಂಗ್ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಕೇಳಬಹುದಂತ ಕೇಳಬಹುದಾದಂಥ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನು ಇವತ್ತು ನಾವು ಡಿಸ್ಕಸ್ ಮಾಡೋಣ. ನನ್ನ ಹೆಸರು ವಿನಯ್ ಅಂತ. Let's start with some M C Qs. First question, which is the smallest bone in the human body? Human ಬಾಡಿಯಲ್ಲಿ ಅತಿ ಚಿಕ್ಕ ಬೋನ್ ಯಾವುದು ಅಂತ ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ. ಫೀಮರ್, ಸ್ಟೆಪಿಸ್, ಟಿಬಿಯಾ ಮತ್ತು ಹ್ಯೂಮರಸ್. ಫೀಮರ್ ಫೀಮರ್ ಅನ್ನೋದು ಇದೊಂದು ಲಾಂಗೆಸ್ಟ್ ಮತ್ತು strongest bone in the body, ಇದು ಸ್ಮಾಲೆಸ್ಟ್ ಬೋನ್ ಅಲ್ಲ. ಇನ್ನು ಸ್ಟೆಪಿಸ್ ಬಂದ್ಬಿಟ್ಟು stapes is the smallest bone. ಎಲ್ಲಿರುತ್ತಪ್ಪ ಅಂತಂದರೆ ಇದು ಮಿಡಲ್ ಇಯರಲ್ಲಿರುತ್ತೆ. ಇದು ಸೌಂಡನ್ನು ಟ್ರಾನ್ಸ್ಮಿಷನ್ ಮಾಡಬೇಕಾದ್ರೆ ಹೆಲ್ಪ್ ಮಾಡುತ್ತೆ. ಇನ್ನು ಟಿಬಿಯಾ ಬಂದ್ಬಿಟ್ಟು tibia is the large weight bearing bone, ಜಾಸ್ತಿ ವೇಟನ್ನು ತಡೆದುಕೊಳ್ಳುವಂಥ ಬೋನ್, ಆದರೆ ಸ್ಮಾಲ್ ಬೋನ್ ಅಲ್ಲ. Then humerus ಬಂದ್ಬಿಟ್ಟು ಹ್ಯೂಮರಸ್ ಇದೊಂದು ಲಾಂಗ್ ಬೋನು, ಅಪ್ಪರ್ ಆರ್ಮಲ್ಲಿರುತ್ತೆ, ಶೋಲ್ಡರನ್ನು ಮತ್ತು ಎಲ್ಬೋಗೆ ಕನೆಕ್ಟ್ ಮಾಡುತ್ತೆ. ಹೀಗಾಗಿ ಈ ನಾಲ್ಕು ಆಪ್ಷನಲ್ಲಿ ಕರೆಕ್ಟ್ ಆನ್ಸರ್ ಅಂದರೆ ಸ್ಟೆಪಿಸ್. ಸ್ಟೆಪಿಸ್ ಅನ್ನೋದು ಅತಿ ಚಿಕ್ಕ ಬೋನ್, ಮಿಡಲ್ ಇಯರಲ್ಲಿ ಇರುತ್ತೆ. Then second question ಬಂದ್ಬಿಟ್ಟು the chief function of platelet is. ಅತಿ ಪ್ರಮುಖ ಫಂಕ್ಷನ್ ಪ್ಲೇಟ್ಲೆಟ್ಸ್ದು ಅತಿ ಪ್ರಮುಖ ಫಂಕ್ಷನ್ ಯಾವುದು ಅಂತ ಆಪ್ಷನ್ಸ್ ಕೊಟ್ಟಿದ್ದಾರೆ. Oxygen transport, blood clotting, immune response ಮತ್ತು ಹಾರ್ಮೋನ್ ಪ್ರೊಡಕ್ಷನ್. ನಮಗೆಲ್ಲ ಗೊತ್ತಿರುವಂತೆ ಆಕ್ಸಿಜನ್ ಟ್ರಾನ್ಸ್ಪೋರ್ಟ್ ಈ ಕೆಲಸವನ್ನು ಆರ್ ಬಿ ಸಿ ಅಥವಾ ರೆಡ್ ಬ್ಲಡ್ ಸೆಲ್ಸ್ ಅಂತ ಏನು ಕರಿತೀವಿ ಅವು ಮಾಡ್ತವೆ via haemoglobin. Then blood clotting option ಕೊಟ್ಟಿದ್ದಾರೆ, that is carried out by platelets ಅಥವಾ ಥ್ರೊಂಬೋಸೈಟ್ಸ್ ಅಂತ ಏನು ಕರಿತೀವಿ ಅಥವಾ ಪ್ಲೇಟ್ಲೆಟ್ಸ್ ಅಂತ ಏನು ಕರಿತೀವಿ, ಇವು ಕ್ಲಾಟ್ಸನ್ನು ಫಾರ್ಮ್ ಮಾಡೋದಕ್ಕೆ, ಬ್ಲೀಡಿಂಗನ್ನು ಸ್ಟಾಪ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತವೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬ್ಲಡ್ ಕ್ಲಾಟಿಂಗ್. ಇನ್ನು ಮೂರನೇ ಆನ್ಸರ್ ಯಾಕೆ ತಪ್ಪು ಅಂತಂದರೆ immune response. Immune response platelets ಮಾಡೋದಿಲ್ಲ. Immune response is managed by white blood cells. ಬಿಳಿ ರಕ್ತ ಕಣಗಳು ಅಂತ ಏನು ಹೇಳ್ತೀವಿ ಅವು ಇಮ್ಯೂನ್ ರೆಸ್ಪಾನ್ಸನ್ನು ಮ್ಯಾನೇಜ್ ಮಾಡ್ತವೆ. ಇನ್ನು ಹಾರ್ಮೋನ್ಸ್ ನಮಗೆಲ್ಲ ಗೊತ್ತಿದೆ, ಎಂಡೋಕ್ರೈನ್, ಎಕ್ಸೋಕ್ರೈನ್ ಗ್ಲ್ಯಾಂಡ್ಸ್ ಅಂತ ಏನು ಕರಿತೀವಿ ಅವೆಲ್ಲ ಹಾರ್ಮೋನ್ಸನ್ನು ಪ್ರೊಡಕ್ಷನ್ ಮಾಡ್ತವೆ, ಪ್ಲೇಟ್ಲೆಟ್ಸ್ ಅಲ್ಲ. ಹೀಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬ್ಲಡ್ ಕ್ಲಾಟಿಂಗ್. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು which muscle type is found in the walls of hollow organs like the stomach? ಯಾವ ತರಹದ ಮಸಲ್ಸ್ ಅಂತ ಏನು ಹೇಳ್ತೀವಿ ಅವು ಸ್ಟಮಕ್ನ ವಾಲ್ಸಲ್ಲಿ ಕಂಡು ಬರ್ತವೆ. ಈ ಕೆಳಗಿನ ನಾಲ್ಕು ಆಪ್ಷನಲ್ಲಿ ಯಾವ ತರಹದ ಮಸಲ್ಸು ಸ್ಟಮಕದ ವಾಲ್ಸಲ್ಲಿ ಕಂಡು ಬರ್ತವೆ? ಆಪ್ಷನ್ಸ್ ಯಾವಿದಾವೆ ಅಂದರೆ skeletal muscles, cardiac muscles, smooth muscles, striated muscles.
Skeletal muscles ಎಲ್ಲಿರ್ತವೆ? Skeletal muscles are voluntary, ಅಂದರೆ ಇವು ನಮ್ಮ ಕಂಟ್ರೋಲಲ್ಲಿ ಇರ್ತವೆ. ಈ ಥರ ಮಸಲ್ಸ್ ಬೋನ್ಸ್ಗೆ ಅಟ್ಯಾಚ್ ಆಗಿರ್ತವೆ, ಬಾಡಿ ಮೂಮೆಂಟ್ಸನ್ನು ಮಾಡೋದಕ್ಕೆ ಹೆಲ್ಪ್ ಮಾಡ್ತವೆ. Then ಹೆಸರೇ ಹೇಳುವಂತೆ ಕಾರ್ಡಿಯಾಕ್ ಕಾರ್ಡಿಯಾಕ್ ಮಸಲ್ಸು ಹಾರ್ಟ್ ವಾಲ್ಸಲ್ಲಿ ಕಂಡು ಬರ್ತವೆ. ಇವು ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. Cardiac muscles are involuntary. Striated muscles ಎಲ್ಲಿರ್ತವೆ ಅಂದರೆ ಹಾರ್ಟ್ ವಾಲ್ಸಲ್ಲಿ ಇರ್ತವೆ. ಹಾರ್ಟನ್ನು ಹಾರ್ಟ್ ಥ್ರೂ ಬ್ಲಡ್ಡನ್ನು ಪಂಪ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತವೆ, ಹಾರ್ಟನ್ನು ಕಾಂಟ್ರಾಕ್ಷನ್ ಆಗೋದಕ್ಕೆ ಹೆಲ್ಪ್ ಮಾಡ್ತವೆ. ಇನ್ನು ಸ್ಮೂತ್ ಮಸಲ್ಸ್ ಬಂದ್ಬಿಟ್ಟು these are involuntary, ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ನಾನ್ ಸ್ಟ್ರಿಯೇಟೆಡ್ ಮಸಲ್ಸ್ ಇವು. ಇವು ಎಲ್ಲಿರ್ತವೆ ಅಂತಂದರೆ ಹಾಲೋ ಆರ್ಗನ್ಸ್ ಅಂತ ಏನು ಕರಿತೀವಿ, ಸ್ಟಮಕ್ ಆಗಿರ್ಬೋದು, ಇಂಟೆಸ್ಟೈನ್ ಆಗಿರ್ಬೋದು, ಅಥವಾ ಬ್ಲಡ್ ವೆಸಲ್ಸ್ ಆಗಿರ್ಬೋದು. ಇವೆಲ್ಲ ಭಾಗದ ವಾಲ್ಸಲ್ಲಿ ಸ್ಮೂತ್ ಮಸಲ್ಸ್ ಇರ್ತವೆ. ಇವೇನು ಮಾಡ್ತವೆ ಅಂತಂದ್ರೆ ಡೈಜೆಷನಲ್ ಮೂಮೆಂಟ್ಸ್ ಆಗ್ತಾವಲ್ಲ, ಅವು ಆಗಬೇಕಾದ್ರೆ ಹೆಲ್ಪ್ ಮಾಡ್ತವೆ. Then striated. Striated ಅಂದರೆ ಇದೊಂದು ಜನರಲ್ ಟರ್ಮಿನಾಲಜಿ. ಏನಕ್ಕೆ ಯೂಸ್ ಮಾಡ್ತೀವಪ್ಪ ಅಂತಂದರೆ ಸ್ಟ್ರಿಪ್ಸ್ ಅಥವಾ ಪಟ್ಟಿ ಥರ ಆಕಾರಗಳು ಏನು ಮೈಕ್ರೋಸ್ಕೋಪಲ್ಲಿ ಕಾಣಿಸ್ತಾವಲ್ಲ ಅಂಥ ಎಲ್ಲ ಮಸಲ್ಸ್ಗಳಿಗೆಲ್ಲನೂ ಸ್ಟ್ರಿಯೇಟೆಡ್ ಅಂತ ಕರಿತೀವಿ, ಸ್ಟ್ರಿಯೇಟೆಡ್ ಮಸಲ್ಸ್ ಅಂತ ಕರಿತೀವಿ. ಸ್ಟ್ರಿಯೇಟೆಡ್ ಮಸಲ್ಸ್ ಸ್ಕೆಲ್ಟಲ್ ಮಸಲ್ಸು ಆಗಿರ್ಬೋದು, ಇಲ್ಲ ಕಾರ್ಡಿಯಕ್ ಮಸಲ್ಸು ಆಗಿರ್ಬೋದು. ಇಲ್ಲಿ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಸ್ಮೂತ್ ಮಸಲ್ಸ್. ಸ್ಮೂತ್ ಮಸಲ್ಸ್ ಅಂತ ಏನು ಕರಿತೀವಿ, ಇವು ಹಾಲೋ ಆರ್ಗನ್ಸಲ್ಲಿ ಕಂಡು ಬರ್ತವೆ. ಸ್ಟಮಕ್ ಆಗಿರ್ಬೋದು, ಇಂಟೆಸ್ಟೈನ್ ಆಗಿರ್ಬೋದು, ಬ್ಲಡ್ ವೆಸಲ್ಸ್ ಆಗಿರ್ಬೋದು. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು which micro organism causes tuberculosis? ಯಾವ ಸೂಕ್ಷ್ಮಾಣುಜೀವಿ ಕ್ಷಯ ರೋಗ ಅಥವಾ ಟ್ಯೂಬರ್ಕ್ಯುಲೋಸಿಸ್ ಅನ್ನು ಉಂಟು ಮಾಡುತ್ತದೆ? ಆಪ್ಷನ್ಸ್ ಬಂದ್ಬಿಟ್ಟು Escherichia coli, Mycobacterium tuberculosis, Streptococcus pneumoniae, Plasmodium falciparum. Escherichia coli ಅಂತ ಏನು ಕರಿತೀವಿ, ಈ ಸೂಕ್ಷ್ಮಾಣುಜೀವಿ ಇಂಟೆಸ್ಟೈನಲ್ ಇನ್ಫೆಕ್ಷನ್ಸ್, ಕರುಳಿನ ಸೋಂಕುಗಳು ಅಂತ ಏನು ಕರಿತೀವಿ, ಅದು ಆಗೋದಕ್ಕೆ ಕಾರಣ ಮಾಡ್ತದೆ. ಇನ್ನು ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಇದು ಸರಿಯಾದ ಉತ್ತರ. ಈ ಸೂಕ್ಷ್ಮಾಣುಜೀವಿ ಕ್ಷಯ ರೋಗ ಅಥವಾ ಟ್ಯೂಬರ್ಕ್ಯುಲೋಸಿಸ್ ಆಗೋದಕ್ಕೆ ಕಾರಣ ಆಗ್ತದೆ. ಇನ್ನು ಸ್ಟ್ರೆಪ್ಟೋಕೋಕಸ್ ನಿಮೋನಿಯಾ ಅಂತ ಏನು ಹೇಳಿದೆ, ಇದು ನಿಮೋನಿಯಾ ಮತ್ತು ಅದರ್ ಲಂಗ್ ಇನ್ಫೆಕ್ಷನ್ಸ್, ಇತರೆ ಶ್ವಾಸಕೋಶ ಸೋಂಕುಗಳಿಗೆ ಕಾರಣ ಆಗ್ತಕ್ಕಂಥ ಸೂಕ್ಷ್ಮಾಣುಜೀವಿ. ಇನ್ನು ಪ್ಲಾಸ್ಮೋಡಿಯಂ ಫ್ಯಾಲ್ಸಿಪೆರಮ್ ಬಂದ್ಬಿಟ್ಟು ಇದು ಮಲೇರಿಯಾ ರೋಗಕ್ಕೆ ಕಾರಣವಾದ ಪರಜೀವಿ ಅಥವಾ ಸೂಕ್ಷ್ಮಾಣುಜೀವಿ. ಪ್ಲಾಸ್ಮೋಡಿಯಂ ಫ್ಯಾಲ್ಸಿಪೆರಮ್ ಈ ಸೂಕ್ಷ್ಮಾಣುಜೀವಿ ಮಲೇರಿಯಾ ರೋಗ ಆಗಲಿಕ್ಕೆ ಕಾರಣವಾಗತ್ತೆ. ನೋಡಿ, ಇಲ್ಲಿ ನಾನು ಎಲ್ಲ ಆಪ್ಷನ್ಸಿಗೆ ಸಿಂಗಲ್ ಲೈನ್ ಆನ್ಸರ್ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಈ ಆಪ್ಷನ್ದ ಇನ್ ಇನ್ಫಾರ್ಮೇಷನ್ ಮೇಲೆ ಅಥವಾ ಎಕ್ಸ್ಪ್ಲನೇಷನ್ ಮೇಲೆ ಮತ್ತೆ ಬೇರೆ ಕ್ವಶನ್ ಬರ್ಬೋದು. ಫಾರ್ ಎಕ್ಸಾಂಪಲ್, ಯಾವ ಸೂಕ್ಷ್ಮಾಣುಜೀವಿ ಮಲೇರಿಯಾ ರೋಗವನ್ನು ಉಂಟು ಮಾಡಬಹುದು ಅಂತ ಕೇಳ್ಬೋದು. ಅದಕ್ಕೆ ನಾನು ಎಲ್ಲ ಆಪ್ಷನ್ನಿಗೆ ಒಂದು ಸಿಂಗಲ್ ಲೈನ್ ಎಕ್ಸ್ಪ್ಲನೇಷನ್ನ ಕೊಡ್ತಾ ಇದ್ದೀನಿ. ಇವಾಗ ಫಾರ್ ಎಕ್ಸಾಂಪಲ್, ಈಸ್ಟಿಚಿಯಾ ಕೋಲೈ ಅಂತಕ್ಕಂಥ ಸೂಕ್ಷ್ಮಾಣುಜೀವಿ ಯಾವ ಸೋಂಕುಗಳಿಗೆ ಕಾರಣ ಆಗ್ಬೋದು ಅಂತ ಈ ಥರ ಪ್ರಶ್ನೆನೂ ಬರ್ಬೋದು. ಇಲ್ಲಿ ಆಪ್ಷನ್ಸ್ ಏನಿದಾವಲ್ಲ ಇವನ್ನೇ ಬೇರೆ ಕ್ವಶನ್ಸ್ ಆಗ್ಬೋದು. ಅದಕ್ಕೇ ಎಲ್ಲ ಆಪ್ಷನ್ಸ್ಗಳಿಗೂ ನಾನು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಕ್ಲಿಯರ್ ಆಗಿ ಕೇಳಿಸೋಳಿ, ಹೆಲ್ಪ್ ಆಗ್ಬೋದು.
Next question ಬಂದ್ಬಿಟ್ಟು the process of killing all micro organisms including spores is called disinfection, sterilization, antisepsis, sanitization. ಎಲ್ಲ ಸೂಕ್ಷ್ಮಾಣುಜೀವಿಗಳನ್ನು ಇನ್ಕ್ಲೂಡಿಂಗ್ ಸ್ಪೋರ್ಸ್, ಸ್ಪೋರ್ಸ್ಗಳನ್ನು ಸೇರಿದಂತೆ ಎಲ್ಲ ಸೂಕ್ಷ್ಮಾಣುಜೀವಿಗಳನ್ನು ನಾಶಪಡಿಸುವ ಪ್ರಕ್ರಿಯೆಗೆ ಏನಂತ ಕರಿತೀವಿ? ಈ ಪ್ರಶ್ನೆ ಮೀನಿಂಗ್. ಆಪ್ಷನ್ಸ್ ನೋಡೋದಾದರೆ disinfection, sterilization, antisepsis, sanitization. What is disinfection? Disinfection ಅಂದರೆ ಹಾನಿಕಾರಕ ಸೂಕ್ಷ್ಮಾಣುಜೀವಿಗಳಂತ ಏನು ಕರಿತೀವಿ ಅವನ್ನ ಈ ಡಿಸ್ಇನ್ ಡಿಸ್ಇನ್ಫೆಕ್ಟೆಂಟ್ಸು ಕಡಿಮೆ ಮಾಡ್ತವೆ, ಆದರೆ ಅವತರ ಸ್ಪೋರ್ಸ್ಗಳನ್ನ ನಾಶಪಡಿಸೋದಿಲ್ಲ. ಡಿಸ್ಇನ್ಫೆಕ್ಟೆಂಟ್ಸು ಸೂಕ್ಷ್ಮಾಣುಜೀವಿಗಳನ್ನ ಕೊಲ್ಲಬಹುದು ಅಥವಾ ಕಡಿಮೆ ಮಾಡ್ಬೋದು, ಆದರೆ ಅವತರ ಸ್ಪೋರ್ಸ್ಗಳನ್ನ ಅಂತ ಏನು ಕರಿತೀವಿ ಅವನ್ನ ನಾಶಪಡಿಸುವುದಿಲ್ಲ. ಇನ್ನು ಸ್ಟೆರಿಲೈಸೇಷನ್ ಅಂದರೆ ಎಲ್ಲ ಸೂಕ್ಷ್ಮಾಣುಜೀವಿಗಳು ಮತ್ತು ಅವುಗಳ ಸ್ಪೋರ್ಸ್ ಅಂತ ಏನು ಕರಿತೀವಿ ಅವನ್ನೆಲ್ಲನೂ ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಸ್ಟೆರಿಲೈಸೇಷನ್. ಇವಾಗ ಆಟೋಕ್ಲೇವಿಂಗ್ ಆಗಿರ್ಬೋದು ಅಥವಾ ಇ ಟಿ ಒ ಅಂತ ಏನು ಕರಿತೀವಿ, ಇಥೈಲಿನ್ ಡೈಆಕ್ಸೈಡ್ ಅಂತ ಏನು ಕರಿತೀವಿ, ಅದನ್ನು ಉಪಯೋಗಿಸ್ಕೊಂಡು ಸೂಕ್ಷ್ಮಾಣುಜೀವಿಗಳನ್ನ ಕೊಲ್ತಕ್ಕಂಥ ಪ್ರಕ್ರಿಯೆ ಆಗಿರ್ಬೋದು. ಇವೆಲ್ಲನೂ ಸ್ಟೆರಿಲೈಸೇಷನಲ್ಲಿ ಬರ್ತವೆ. ಇನ್ನು ಆ್ಯಂಟಿಸೆಪ್ಸಿಸ್ ಬಂದ್ಬಿಟ್ಟು ಜೀವಂತ ಟಿಶ್ಯೂಸ್ ಅಂದರೆ ಇವಾಗ ಡ್ರೆಸ್ಸಿಂಗ್ಸ್ ಆಗಿ ವೂಂಡ್ಸ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ಮ್ಯೂಕಸ್ ಮೆಂಬ್ರೇನ್ ಆಗಿರ್ಬೋದು, ಅಲ್ಲಿ ಕುಳಿತಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳನ್ನ ಕೊಲ್ತಕ್ಕಂಥ ಪ್ರಕ್ರಿಯೆ. ಫಾರ್ ಎಕ್ಸಾಂಪಲ್ ಲೋಕಲ್ ಆಯಿಂಟ್ಮೆಂಟ್ಸ್ ಏನೋ ಎಲ್ ಏನು ಹಚ್ತೀವಲ್ಲ, ಇವೆಲ್ಲನೂ ಆ್ಯಂಟಿಸೆಪ್ಸಿಸಲ್ಲೇ ಬರುತ್ತೆ. ಚರ್ಮ ಅಥವಾ ಏನು ಓಪನ್ ವೂಂಡ್ಸ್ ಇರುತ್ತೆ ಅದ್ರ ಮೇಲೆ ಇರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳನ್ನ ಕೊಲ್ಲೋದು ಆ್ಯಂಟಿಸೆಪ್ಸಿಸ್. Then sanitisation ಬಂದ್ಬಿಟ್ಟು ಇದೊಂದು ಸಾರ್ವಜನಿಕವಾಗಿ ಮಾಡಿರ್ತಕ್ಕಂಥ ಮಾನದಂಡ. Alcohol used alcohol based hand ರಬ್ಬನ್ನು use ಮಾಡೋದ್ರಿಂದ ನಾವು ಸೂಕ್ಷ್ಮಾಣುಜೀವಿಗಳನ್ನ ಕಡಿಮೆ ಮಾಡಬಹುದು. We cannot kill them to some extent. ಒಂದು ಲೆವೆಲ್ಲಿಗೆ ನಾವು ಸೂಕ್ಷ್ಮಾಣುಜೀವಿಗಳನ್ನ ಕಡಿಮೆ ಮಾಡಬಹುದು. ಇದೊಂದು ಕ್ಲೀನ್ಲಿನೆಸ್ ಮೆಥಡ್, ಕ್ಲೀನಿಂಗ್ ಮೆಥಡ್. ಹೀಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ಟೆರಿಲೈಸೇಷನ್. ಸ್ಟೆರಿಲೈಸೇಷನಲ್ಲಿ ಎಲ್ಲ ಸೂಕ್ಷ್ಮಾಣುಜೀವಿಗಳು ಮತ್ತು ಅವುಗಳ ಸ್ಪೋರ್ಸ್ ಸೇರಿದಂತೆ ಎಲ್ಲ ಸೂಕ್ಷ್ಮಾಣುಜೀವಿಗಳು ಸಂಪೂರ್ಣವಾಗಿ ನಾಶವಾಗ್ತವೆ. ಹೀಗಾಗಿ ಸ್ಟೆರಿಲೈಸೇಷನ್ ಈ ಪ್ರಶ್ನೆಗೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು which drug is used to reverse heparin overdose? Heparin, what is heparin? Heparin is anticoagulant. ರಕ್ತ ಹೆಪ್ಪುಗಟ್ಟೋದನ್ನು, ರಕ್ತ ಗಟ್ಟಿ ಆಗೋದನ್ನು ತಡಿತಕ್ಕಂಥ ಒಂದು ಡ್ರಗ್. ಇಲ್ಲಿ ಪ್ರಶ್ನೆ ಬಂದ್ಬಿಟ್ಟು ಹೆಪ್ಯಾರಿನ್ ಓವರ್ಡೋಸನ್ನು ಯಾವ ಥರವಾಗಿ ಅಥವಾ ಯಾವ್ದು ಡ್ರಗ್ ರಿವರ್ಸ್ ಮಾಡುತ್ತೆ ಅಂತ. ಆಪ್ಷನ್ಸ್ ಬಂದ್ಬಿಟ್ಟು ವಿಟಮಿನ್ ಕೆ ಇದೆ, ಪ್ರೊಟ್ಯಾಮಿನ್ ಸಲ್ಫೇಟ್, ಅಟ್ರೋಪಿನ್, ನಲಾಕ್ಸೋನ್.
Vitamin K ಏನು ಮಾಡುತ್ತೆ? ವಾರ್ಫ್ಯಾರಿನ್ ಓವರ್ ಡೋಸ್ ಏನಾಗುತ್ತಲ್ಲ ಅದನ್ನು ರಿವರ್ಸ್ ಮಾಡುತ್ತೆ. ಇನ್ನು ಪ್ರೊಟಾಮಿನ್ ಸಲ್ಫೇಟ್ ಬಂದುಬಿಟ್ಟು ಹೆಪ್ಯಾರಿನ್ ಓವರ್ ಡೋಸ್ ಏನಾಗುತ್ತಲ್ಲ ಅದನ್ನು ರಿವರ್ಸ್ ಮಾಡುತ್ತೆ. ಇನ್ನು ಅಟ್ರೋಪಿನ್ ಯಾವಾಗ ಯೂಸ್ ಮಾಡ್ತೀವಿ? Atropine is used when there is organophosphate poisoning. ಯಾವಾಗ ಆರ್ಗ್ಯಾನೋಫಾಸ್ಫೇಟ್ ಪಾಯ್ಸನಿಂಗ್ ಆಗಿರುತ್ತೆ ಅಥವಾ ಹಾರ್ಟ್ ರೇಟ್ ಕಡಿಮೆ ಆಗ್ತಾ ಇರುತ್ತೆ, ಬ್ರೆಡಿಕಾರ್ಡಿಯಾ ಅಂತ ಕರಿತೀವಿ, ಆ ಟೈಮಲ್ಲಿ ನಾವು ಅಟ್ರೋಪಿನನ್ನು ಯೂಸ್ ಮಾಡ್ತೀವಿ. ಇನ್ನು ನಲಾಕ್ಸೋನ್ ಬಂದುಬಿಟ್ಟು ಓಪಿಯಾಯ್ಡ್ ಓವರ್ಡೋಸ್ ಅಥವಾ ಮಾರ್ಫಿನ್, ಫೆಂಟಾನಿಲ್ ಅಂತ ಏನು ಕರಿತೀವಿ, ಈ ಥರ ಡ್ರಗ್ದು ಓವರ್ಡೋಸ್ ಆದಾಗ ಅದನ್ನು ರಿವರ್ಸ್ ಮಾಡೋದಕ್ಕೆ ನಲಾಕ್ಸೋನನ್ನು ಯೂಸ್ ಮಾಡ್ತೀವಿ. ಈ ನಾಲ್ಕು ಆಪ್ಷನಲ್ಲಿ ಸರಿಯಾದ ಉತ್ತರ ಅಥವಾ correct answer is protamine sulphate. Protamine ಸಲ್ಫೇಟನ್ನು heparin overdose ಆದಾಗ ಅದನ್ನು ರಿವರ್ಸ್ ಮಾಡೋ ಸಲುವಾಗಿ ಯೂಸ್ ಮಾಡ್ತೀವಿ. Next question is, a patient with myocardial infarction is most likely to complain of. ಒಬ್ಬ ವ್ಯಕ್ತಿ ಇದ್ದಾನೆ, ಅವ್ನಿಗೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಆಗಿದೆ, ಆದರೆ ಅವನು ಯಾವ ಥರ ಕಂಪ್ಲೇಂಟ್ಸನ್ನು ಮಾಡ್ಬೋದು, ಏನಾಗ್ತೈತೆ ಅಂತ ಅವನು ಹೇಳ್ಬೋದು. Options are epigastric pain, chest pain radiating to the left arm, headache, joint stiffness. ಇವು ನಾಲ್ಕರಲ್ಲಿ ಏನಾಗ್ತಾ ಇದೆ ಅಂತ ಅವನು ಹೇಳ್ಬೋದು. ಎಪಿಗ್ಯಾಸ್ಟ್ರಿಕ್ ಪೇನ್ ಎಲ್ಲಾಗುತ್ತೆ? ಅಪ್ಪರ್ ಅಬ್ಡಾಮಿನಲ್ ಏರಿಯಾ ಅಂತ ಏನು ಕರಿತೀವಿ ಅಲ್ಲಿ ಪೇನ್ ಇದ್ದರೆ ಅದು ಎಪಿಗ್ಯಾಸ್ಟ್ರಿಕ್ ಪೇನ್. ಯೂಶ್ವಲಿ ಇದು ಹಾರ್ಟ್ ಅಟ್ಯಾಕಲ್ಲಿ ಇರೋದಿಲ್ಲ, ಕಡಿಮೆ ಇರುತ್ತೆ. ಇಲ್ಲಾಂದರೆ ಯೂಶ್ವಲಿ ಇಂಡೈಜೆಷನ್ ಆಗಿರುತ್ತಲ್ಲ ಆ ಟೈಮಲ್ಲಿ ಈ ಥರ ಎಪಿಗ್ಯಾಸ್ಟ್ರಿಕ್ ಪೇನ್ ಕಂಡು ಬರ್ಬೋದು. ಆದರೆ ಈ ಥರ ಪೇನನ್ನು ಅವನು ಕಂಪ್ಲೇಂಟ್ ಮಾಡಲಿಕ್ಕಿಲ್ಲ. Then second option ಬಂದ್ಬಿಟ್ಟು chest pain radiating to the left arm. ಇದು ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಒಂದು ಕ್ಲಾಸಿಕ್ ಸಿಂಪ್ಟಮ್, ಕಾಮನ್ ಸಿಂಪ್ಟಮ್. ಏನಾಗುತ್ತೆ ಅಂದರೆ ಇಲ್ಲಿ ಚೆಸ್ಟ್ ಟೈಟ್ನೆಸ್ ಇರುತ್ತೆ ಅಥವಾ ಚೆಸ್ಟಲ್ಲಿ ಪ್ರೆಷರ್ ಇರೋ ಥರ ಅನಿಸುತ್ತೆ. ಸ್ಲೋ ಆಗಿ ಲೆಫ್ಟ್ ಸೈಡ್ ಅಥವಾ left side of the arm, ಎಡಗೈ ಅಂತ ಏನಾಗುತ್ತೆ ಆ ಕಡೆ ಸ್ಪ್ರೆಡ್ ಆಗ್ತಾ ಇರುತ್ತೆ. ಆ ಥರ ಇದ್ದರೆ, ಆ ಥರ ಕಂಪ್ಲೇಂಟ್ ಮಾಡಿದ್ರೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಇರ್ಬೋದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ chest pain radiating to the left arm. Third option ಇದೆ ಹೆಡ್ಏಕ್. ಯೂಶ್ವಲಿ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಹೆಡ್ಏಕ್ ಇರೋದಿಲ್ಲ, ಇದೊಂದು ನ್ಯೂರಲಾಜಿಕಲ್ ಅಥವಾ ಯಾವುದೇ ಸಿಸ್ಟಮೆಟಿಕ್ ಇಶ್ಯೂಯಿಂದ ಬರ್ತಾ ಇರ್ಬೋದು. ಇನ್ನು ಜಾಯಿಂಟ್ ಸ್ಟಿಫ್ನೆಸ್ ಬಂದ್ಬಿಟ್ಟು ಮಯೋಕಾರ್ಡಿಯಲ್ ಇನ್ಫೆಕ್ಷನ್ಗೆ ಸಂಬಂಧ ಇಲ್ಲ. ಇದು ಯಾವುದೋ ಮಸ್ಕ್ಯುಲರ್ ಸ್ಕೆಲ್ಟಲ್ ಕಂಡೀಷನ್ಸ್ ಇದ್ದಾಗ, ಲೈಕ್ ಆರ್ಥರೈಟಿಸ್ ಅಥವಾ ಆ ಥರ ಏನಾರು ಇದ್ದಾಗ ಜಾಯಿಂಟ್ ಸ್ಟಿಫ್ನೆಸ್ ಏನಾದರೂ ಆಗ್ಬೋದು. ಇಲ್ಲಿ the classic symptom ಬಂದ್ಬಿಟ್ಟು ಅವ್ನು ಏನು ಕಂಪ್ಲೇಂಟ್ ಮಾಡ್ಬೋದು ಅಂದರೆ ಚೆಸ್ಟ್ ಪೇನ್. ಅದು ಏನಾಗುತ್ತೆ, ಲೆಫ್ಟ್ ಆರ್ಮ್ ಸೈಡ್ ರೇಡಿಯೇಟ್ ಆಗ್ತಾ ಇರುತ್ತೆ, ಸ್ಪ್ರೆಡ್ ಆಗ್ತಾ ಇರುತ್ತೆ. ಹೀಗಾಗಿ chest pain radiating to the left arm ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು the first action during a cardiac arrest is. Cardiac arrest ಆದಾಗ ಫಸ್ಟ್ ಏನು ಆ್ಯಕ್ಷನನ್ನು ಮಾಡಬೇಕು? ಆಪ್ಷನ್ಸ್ ಬಂದ್ಬಿಟ್ಟು administer adrenaline, start chest compressions, check for pulse, attach a defibrillator.
Administer adrenaline ಅಥವಾ ಎಪಿನೆಫ್ರಿನ್ ಅಂತ ಏನು ಕರಿತೀವಿ, ಇದನ್ನು ಸಿ ಪಿ ಆರ್ ಮಾಡಬೇಕಾದ್ರೆ ಆಮೇಲೆ ಕೊಡ್ತೀವಿ. ಆಮೇಲೆ ಅಂದರೆ ಚೆಸ್ಟ್ ಕಾಂಪ್ರೆಷನ್ಸ್ ಆದಮೇಲೆ ಕೊಡ್ತೀವಿ. ಇನ್ನು ಸೆಕೆಂಡ್ ಆಪ್ಷನ್ ಬಂದ್ಬಿಟ್ಟು ಸ್ಟಾರ್ಟ್ ಚೆಸ್ಟ್ ಕಾಂಪ್ರೆಷನ್ಸ್, ಇದು correct answer. As per B L S ಮತ್ತು A C L S guidelines immediate ಆಗಿ ಚೆಸ್ಟ್ ಕಾಂಪ್ರೆಷನ್ಸ್ ಕೊಡೋದು first priority, first action. Then check for pulse. Pulse check ಮಾಡ್ತಾ ಕೂತ್ರೆ ಇದು ಸಿ ಪಿ ಆರ್ನ ಡಿಲೇ ಮಾಡ್ಬೋದು ಅಂದ್ಬಿಟ್ಟು ಇವಾಗ ಮಾಡರ್ನ್ ಗೈಡ್ಲೈನ್ಸ್ ಏನಿದೆ ಅವು ಫಸ್ಟ್ ಪ್ರಯಾರಿಟಿಯನ್ನು ಚೆಸ್ಟ್ ಕಾಂಪ್ರೆಷನ್ಸ್ಗೆ ಕೊಡ್ತವೆ. ಹೀಗಾಗಿ ಚೆಸ್ಟ್ ಕಾಂಪ್ರೆಷನ್ ಸ್ಟಾರ್ಟ್ ಮಾಡೋದೇ ಫಸ್ಟ್ ಪ್ರಯಾರಿಟಿ. ಇನ್ನು ಅಟ್ಯಾಚ್ ಅ ಡಿಫಿಬ್ರಿಲೇಟರ್. ಇವಾಗ ಶಾಕೇಬಲ್ ರಿದಮ್ಸ್ ಅಥವಾ ವಿ ವಿ ಎಫ್ ಅಥವಾ ವಿ ಟಿ ಅಂತ ಏನು ಕರಿತೀವಿ, ಆ ಟೈಮಲ್ಲಿ ನಾವು ಡಿಫಿಬ್ರಿಲೇಟರ್ನ ಯೂಸ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ chest compressions is the first priority or first action. ಹೀಗಾಗಿ answer B, that is start chest compression, ಇದು ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು which position is recommended for a patient with severe dyspnea? ಏನು ಡಿಸ್ನಿಯಾ ಅಂದರೆ? ಡಿಸ್ನಿಯಾ ಅಂದರೆ ಡಿಫಿಕಲ್ಟಿ ಇನ್ ಬ್ರೀತಿಂಗ್, ಉಸಿರಾಡ್ಸೋಕ್ಕೆ ತೊಂದರೆ ಆಗ್ತಾ ಇರೋಂಥದ್ದು. ಒಂದು ಪೇಷಂಟ್ ಇದೆ, ಅದಕ್ಕೆ ಸಿವಿಯರ್ ಡಿಸ್ನಿಯಾ ಇದೆ, ಆ ಪೇಷಂಟಿಗೆ ಯಾವ ಥರ ಪೊಸಿಷನ್ನ ನೀವು ರೆಕಮೆಂಡ್ ಮಾಡ್ತೀರಿ ಅಂತ. ಆಪ್ಷನ್ಸ್ ಬಂದ್ಬಿಟ್ಟು supine position, high Fowler's position, prone position and lithotomy position. ಏನು ಸುಪೈನ್ ಪೊಸಿಷನ್ ಅಂದರೆ? ಸುಪೈನ್ ಪೊಸಿಷನ್ ಅಂದರೆ ಹೊಟ್ಟೆ ಮೇಲೆ ಮಾಡಿ ಮಲ್ಕೊಳ್ಳೋದು. ಹೊಟ್ಟೆ ಮೇಲೆ ಮಾಡಿ ಮಲ್ಕೊಳ್ಳೋದ್ರಿಂದ ಶ್ವಾಸ ತೆಗೆಯೋದು ಕಷ್ಟ ಆಗುತ್ತೆ. ಯಾಕಂದರೆ ಲಂಗ್ಸ್, ಶ್ವಾಸಕೋಶ ಅಂತ ಏನು ಹೇಳ್ತೀವಿ, ಅವು ವಿಸ್ತರಣೆ ಅಥವಾ ಎಕ್ಸ್ಪಾನ್ಷನ್ ಕಡಿಮೆ ಆಗುತ್ತೆ ಸುಪೈನ್ ಪೊಸಿಷನಲ್ಲಿ. ಇನ್ನು ಹೈ ಫಾಲೋವರ್ಸ್ ಪೊಸಿಷನ್ ಅಂದರೆ ಇಲ್ಲಿ sixty to ninety degree straight ಆಗಿ ಕುಳಿತುಕೊಳ್ಳೋದು. ಇದು ನಮ್ಮ ಚೆಸ್ಟನ್ನು ಅಥವಾ ಲಂಗ್ಸನ್ನು ಎಕ್ಸ್ಪಾಂಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ಇದರಿಂದ ಉಸಿರಾಟ ಈಸಿ ಆಗುತ್ತೆ. ಇನ್ನು ಪ್ರೋನ್ ಪೊಸಿಷನ್ ಅಂತಂದರೆ ಅಂದರೆ ಮುಖ ಕೆಳಗೆ ಮಾಡಿ ಮಲ್ಕೊಳ್ಳೋದು. ಪ್ರೋನ್ ಪೊಸಿಷನಲ್ಲಿ ಪ್ರೋನ್ ಪೊಸಿಷನ್ನ ಯೂಶ್ವಲಿ ಯಾವಾಗ ಕೊಡ್ತೀವಿ ಅಂದರೆ ಯಾವಾಗ ಎ ಆರ್ ಡಿ ಎಸ್ ಅಂತ ಕರಿತೀವಿ, ಅಕ್ಯೂಟ್ ರೆಸ್ಪಿರೇಟರಿ ಡಿಸ್ಟ್ರೆಸ್ ಸಿಂಡ್ರೋಮ್ ಇರುತ್ತಲ್ಲ, ಅವಾಗ ನಾವು ಎ ಆರ್ ಡಿ ಎಸ್ಸನ್ನು ರೆಕಮೆಂಡ್ ಮಾಡ್ತೀವಿ. ಆದರೆ ಯೂಶ್ವಲ್ ಆಗಿ ಡಿಸ್ನಿಯಲ್ಲಿ ಪ್ರೋನ್ ಪೊಸಿಷನ್ನ ರೆಕಮೆಂಡ್ ಮಾಡೋದಿಲ್ಲ. ಇನ್ನು ಲಿಥೋಟಮಿ ಬಂದುಬಿಟ್ಟು ಲಿಥೋಟಮಿಯನ್ನು ಯಾವಾಗ ಯೂಸ್ ಮಾಡ್ತೀವಪ್ಪ ಅಂತಂದರೆ ಇವಾಗ ಪೆಲ್ವಿಕ್ ಎಕ್ಸಾಮ್ಸ್ ಆಗಿರಲಿ ಅಥವಾ ಚೈಲ್ಡ್ ಬರ್ತ್ ಆಗ್ತಿರ್ಬೇಕಾದ್ರೆ ಆವಾಗ ನಾವು ಲಿಥೋಟಮಿ ಪೊಸಿಷನ್ನ ಕೊಡ್ತೀವಿ. ಇದಕ್ಕೆ ಮತ್ತು ಡಿಸ್ನಿಯಾಗೆ ಏನು ರಿಲೇಷನ್ ಇಲ್ಲ. ಹೀಗಾಗಿ ಹೈ ಫಾಲೋವರ್ಸ್ ಪೊಸಿಷನ್ ಅಥವಾ ಸಿಕ್ಸ್ಟಿ ಟು ನೈಂಟಿ ಡಿಗ್ರಿಯಲ್ಲಿ ಸ್ಟ್ರೇಟಾಗಿ ಕುಳಿತುಕೊಳ್ಳೋದು, ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು the average birth weight of a full term newborn is. Full term new ಬಾರ್ನ್ದು average birth weight ಎಷ್ಟಿರುತ್ತೆ? To whom we will call as full term newborn? ಯಾರಿಗೆ ನಾವು ಫುಲ್ ಟರ್ಮ್ ನ್ಯೂ ಬಾರ್ನ್ ಅಂತ ಕರಿತೀವಿ? ಯಾವ ಬೇಬೀಸು Thirty nine to forty weeks of ಜಸ್ಟೇಷನಲ್ಲಿ ಬರ್ತಾಗಿರುತ್ತೆ. ಮೂವತ್ತೊಂಬತ್ತರಿಂದ ನಲವತ್ತು ವೀಕ್ಸ್ ಕಂಪ್ಲೀಟ್ ಆಗಿ ಬರ್ತ್ ಆಗುತ್ತೆ. ಅಂಥ ಬೇಬಿಗಳಿಗೆ ನಾವು full term new born babies ಅಂತ ಕರಿತೀವಿ. ಅಂಥ ಫುಲ್ ಟರ್ಮ್ ನ್ಯೂ ಬಾರ್ನ್ ಬೇಬಿದು average birth weight Indian babies birth ಎಷ್ಟಿರುತ್ತೆ? ಆಪ್ಷನ್ಸ್ ಕೊಟ್ಟಿದ್ದಾರೆ one point five to two K G, two point five to three point five K G, four to five K G, five point five to six K G. ಇಲ್ಲಿ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು answer that is option B, two point five to three point five K G. If if the baby is so if the baby's birth weight is less than two point five K G, ಹುಟ್ಟಿದಾಗ ಬೇಬಿ ಬರ್ತ್ ವೇಟು ಎರಡೂವರೆ ಕೆ ಜಿಗಿಂತ ಕಡಿಮೆ ಇದ್ದರೆ ಅಥವಾ ಒಂದು ಕೆ ಜಿಗಿಂತ ಕಡಿಮೆ ಇದ್ದರೆ ಅಂತಹ ಬೇಬಿಗಳನ್ನ ನಾವು ಏನಂತ ಕರಿತೀವಿ? ನಿಮ್ಮ ಉತ್ತರನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೋಡ್ತೀನಿ ನಾನು. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು the recommended site for intramuscular injection in infants is. ಇನ್ಫಾಂಟ್ಸಲ್ಲಿ intramuscular ಇಂಜೆಕ್ಷನನ್ನು ಯಾವ ಮಸಲ್ಸಲ್ಲಿ ಕೊಡ್ತೀವಿ, ಯಾವ ಮಸಲ್ಸಲ್ಲಿ ರೆಕಮೆಂಡ್ ಮಾಡ್ಬೋದು? ಆಪ್ಷನ್ಸ್ ಬಂದ್ಬಿಟ್ಟು deltoid muscles, vastus lateralis muscles, gluteus maximus muscles ಮತ್ತು ಡಾರ್ಸೋಗ್ಲೂಟಿಯಲ್ ಮಸಲ್ಸ್. ಇವತ್ತರಲ್ಲಿ ಇಂಟ್ರಾಮಸ್ಕ್ಯುಲರ್ ಇಂಜೆಕ್ಷನ್ನ ಯಾವ ಮಸಲಲ್ಲಿ ರೆಕಮೆಂಡ್ ಮಾಡ್ಬೋದು? ನೋಡಿ, ಡೆಲ್ಟಾಯ್ಡ್ ಮಸಲ್ ಬಂದ್ಬಿಟ್ಟು ಇನ್ಫಾಂಟ್ಸಲ್ಲಿ ನಾವು ಯೂಸ್ ಮಾಡೋದಿಲ್ಲ, ಯಾಕಂದರೆ ಸ್ಮಾಲ್ ಮಸಲ್ ಮಾಸ್ ಅಂತ ಏನು ಕರಿತೀವಿ, ಮಸಲ್ ಮಾಸ್ ಸ್ಮಾಲ್ ಆಗಿರುತ್ತೆ ಮತ್ತು ನರ್ವ್ ಇಂಜುರಿ ಆಗ್ತಕ್ಕಂಥ ರಿಸ್ಕ್ನು ಜಾಸ್ತಿ ಇರುತ್ತೆ. ಇನ್ನು ವಾಸ್ಟಸ್ ಲ್ಯಾಟ್ರಲಿಸ್ ಮಸಲ್ ಬಂದ್ಬಿಟ್ಟು ಇದೊಂದು ಪ್ರಿಫರ್ಡ್ ಸೈಟ್ ಇನ್ಫಾಂಟ್ಸ್ಗೆ, ಯಾಕಂದರೆ ಇದೊಂದು ಸೇಫು ಮತ್ತು ಅಲ್ಲಿರ್ತಕ್ಕಂಥ ಮಸಲ್ಸ್ ಎಲ್ಲ ವೆಲ್ ಡೆವಲಪ್ ಆಗಿರುತ್ತೆ ಮತ್ತು ಆ ಮಸಲ್ಸಲ್ಲಿ ಹೆಚ್ಚಾಗಿ ನರ್ವ್ಸ್ ಇರೋದಿಲ್ಲ. ಇನ್ನು ಗ್ಲೂಟಿಯಸ್ ಮ್ಯಾಕ್ಸಿಮಸ್ ಬಂದ್ಬಿಟ್ಟು ಇದನ್ನು ಇನ್ಫಾಂಟ್ಸಲ್ಲಿ ಅವಾಯ್ಡ್ ಮಾಡ್ತೀವಿ, ಯಾಕಂತಂದರೆ risk of sciatic nerve injury ಇಲ್ಲಿ ಜಾಸ್ತಿ ಇರುತ್ತೆ ಮತ್ತು ಮಸಲ್ಸ್ನು ಕಂಪ್ಲೀಟಾಗಿ ಡೆವಲಪ್ ಆಗಿರೋದಿಲ್ಲ. ಇನ್ನು ಡಾರ್ಸೋಗ್ಲೂಟಿಯಲ್ ಬಂದ್ಬಿಟ್ಟು ಇದನ್ನು ಸೇಮೆ ಸಯಾಟಿಕ್ ನರ್ವ್ ಇಂಜುರಿ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗಾಗಿ ಈ ಮಸಲ್ಸನ್ನು ನಾವು ಜಾಸ್ತಿಯಾಗಿ ಯೂಸ್ ಮಾಡೋದಿಲ್ಲ. ಹೀಗಾಗಿ ವಾಸ್ಟಸ್ ಲ್ಯಾಟ್ರಾಲಿಸ್ ಮಸಲ್ಸನ್ನೇ ಜಾಸ್ತಿಯಾಗಿ ಯೂಸ್ ಮಾಡೋದು, ಯಾಕಂತಂದರೆ ಅದು ವೆಲ್ ಡೆವಲಪ್ಡ್ ಮಸಲ್ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು a patient with schizophrenia is experiencing hallucinations. The nurse's priority intervention is. ಒಂದು ಪೇಷಂಟ್ ಇದೆ, ಅದಕ್ಕೆ ಸ್ಕಿಜೋಫ್ರೇನಿಯಾ ಇದೆ, ಅವನಿಗೆ ಹ್ಯಾಲುಸಿನೇಷ ಹ್ಯಾಲುಸಿನೇಷನ್ಸ್ ಆಗ್ತಾ ಇದೆ. ಹಾಗಾದರೆ ಒಬ್ಬ ನರ್ಸಿಂಗ್ ಆಫೀಸರ್ ಫಸ್ಟ್ ಪ್ರಯಾರಿಟಿ ಏನು? ಆಪ್ಷನ್ಸ್ ಬಂದ್ಬಿಟ್ಟು administer antipsychotics, engage in reality orientation, restrain the patient, ignore the behaviour.
ಒಬ್ಬ ಸಿಜೋಫ್ರೇನಿಯಾ ವ್ಯಕ್ತಿ ಅಥವಾ ಪೇಷಂಟು ಭ್ರಮೆಗಳನ್ನು ಅನುಭವಿಸ್ತಾ ಇದ್ದರೆ ನರ್ಸ್ನ ಪ್ರೈಮರಿ ಇಂಟರ್ವೆನ್ಷನ್ ಏನು? ಆ್ಯಂಟಿಸೈಟಿಕ್ ಸೈಕೋಟಿಕ್ ಡ್ರಗ್ಸನ್ನು ಕೊಡೋದು. ಇದು ಡಾಕ್ಟರ್ದ ಸಲಹೆ, ನರ್ಸಸ್ ಇಂಟರ್ವೆನ್ಷನ್ ಅಲ್ಲ. ಹೀಗಾಗಿ ಇದು ಪ್ರೈಮರಿ ಇಂಟರ್ವೆನ್ಷನ್ ಅಲ್ಲ. ಇನ್ನು ಸೆಕೆಂಡ್ ಆಪ್ಷನ್ ಬಂದ್ಬಿಟ್ಟು ಎಂಗೇಜ್ ಇನ್ ರಿಯಾಲಿಟಿ ಓರಿಯೆಂಟೇಷನ್. ರೋಗಿಗೆ ಸುರಕ್ಷಿತ ವಾತಾವರಣದಲ್ಲಿ ಕೂಡಿಸಿ ವಾಸ್ತವಿಕತೆ, ಸದ್ಯದ ರಿಯಾಲಿಟಿ ಏನಿದೆ ಅನ್ನ ನೆನಪಿಸ್ಕೊಡೋದು. ಫಾರ್ ಎಕ್ಸಾಂಪಲ್, ನೀನು ಯಾವುದಾದ್ರೂ ಸೌಂಡನ್ನು ಕೇಳ್ತಾ ಇದ್ದರೆ ಅವು ನಿಜವಲ್ಲ, ಅವು ಕಾಲ್ಪನಿಕ, ಅವು ವಾಸ್ತವಿಕತೆಗೆ ಸಂಬಂಧಪಟ್ಟಿದ್ದಲ್ಲ, ರಿಯಾಲಿಟಿಯನ್ನು ನೆನಪಿಸ್ಕೊಡೋದು. ಇನ್ನು ಥರ್ಡ್ ಆಪ್ಷನ್ ಬಂದ್ಬಿಟ್ಟು restrain the patient. Restraining the patient ಇದು ಕೊನೆಯ ಆಯ್ಕೆ, ಲಾಸ್ಟ್ ಆಪ್ಷನ್, ಇದು ಫಸ್ಟ್ ಪ್ರಯಾರಿಟಿ ಅಲ್ಲ. ರೋಗಿ ತನಗೆ ಅಥವಾ ಬೇರೆಯವ್ರಿಗೆ ಹಾನಿ ಮಾಡ್ತಕ್ಕಂಥ ಅಪಾಯ ಇದ್ದಾಗ ಮಾತ್ರ ಈ ಕ್ರಮವನ್ನು ಬಳಸ್ತೀವಿ. ಇದು ಲಾಸ್ಟ್ ಆಪ್ಷನ್ ಆಗಿರಬೇಕು. ಇನ್ನು ವರ್ತನೆಯನ್ನು ನಿರ್ಲಕ್ಷಿಸುವುದು ಅಂತಂದರೆ ಇಗ್ನೋರಿಂಗ್ the behaviour, ಇದು ಅಪಾಯಕಾರಿ. ನಾವು ಅವನ ಬಿಹೇವಿಯರನ್ನು ಕಂಟ್ರೋಲ್ ಮಾಡದೇ ಇದ್ದರೆ, ಇಗ್ನೋರ್ ಮಾಡಿದರೆ ಅವನಿಗೆ ಹಾಗೆ ಅವನ ಹ್ಯಾಲುಸಿನೇಷನ್ಸು ಇನ್ನೂ ಇನ್ಕ್ರೀಸ್ ಆಗ್ಬೋದು. ಹೀಗಾಗಿ ಫಸ್ಟ್ ಇಂಟರ್ವೆನ್ಷನ್ ಬಂದ್ಬಿಟ್ಟು ರಿಯಾಲಿಟಿ ಓರಿಯೆಂಟೇಷನ್, ಅವನಿಗೆ ವಾಸ್ತವಿಕತೆ ಏನಿದೆ ಅದನ್ನು ನೆನಪಿಸ್ಕೊಡೋಂಥ ಕೆಲಸ first priority. Next question is the therapeutic communication technique of reflecting involves. The therapeutic communication technique of reflecting involves paraphrasing the patient's words, asking closed-ended questions, redirecting the topic, giving advice. Therapeutic communication. What is therapeutic communication? Patient ಮತ್ತು ನರ್ಸಿಂಗ್ ಆಫೀಸರ್ ಮಧ್ಯೆ ನಡೀತಕ್ಕಂಥ ಒಂದು communication, that is therapeutic communication. ಈ ಕಮ್ಯುನಿಕೇಷನಲ್ಲಿ ರಿಫ್ಲೆಕ್ಟಿಂಗ್ ಟೆಕ್ನಿಕ್ ಅಂತ ಏನು ಕರಿತೀವಿ, ಅದರಲ್ಲಿ ಏನಿದೆ, ಏನು ಇನ್ವಾಲ್ವ್ ಆಗಿದೆ ಅಂತ ಈ ಪ್ರಶ್ನೆ ಮೀನಿಂಗ್. ಆಪ್ಷನ್ಸ್ ಬಂದ್ಬಿಟ್ಟು paraphrasing sorry paraphrasing the patients. What is paraphrasing? Paraphrasing ಅಂದರೆ ರೋಗಿಯ ಮಾತುಗಳನ್ನ ನಮ್ಮ ಪದಗಳಲ್ಲಿ, ನರ್ಸಿಂಗ್ ಆಫೀಸರ್ ಪದಗಳಲ್ಲಿ ಅವರಿಗೆ ತಿಳಿಸ್ಕೊಡೋದು. ರಿಫ್ಲೆಕ್ಟಿಂಗ್ ಅಂತಂದರೆ ರೋಗಿ ಭಾವನೆಗಳನ್ನ ಅವರಿಗೆ ಅವ್ರದ್ದೇ ಪದಗಳಲ್ಲಿ ನರ್ಸಿಂಗ್ ಆಫೀಸರ್ ತಿಳಿಸ್ಕೊಡೋದು. ರಿಫ್ಲೆಕ್ಟಿಂಗಲ್ಲಿ ಯೂಶಲಿ ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸೋದು ಬರುತ್ತೆ. ಇಲ್ಲಿ ಫಸ್ಟ್ ಆಪ್ಷನ್ ಬಂದ್ಬಿಟ್ಟು ರೋಗಿಯ ಮಾತುಗಳನ್ನ ಅವ್ರಿಗೆ ಪ್ಯಾರಾಫ್ರೇಸ್ ತಿಳಿಸ್ಕೊಡೋದು, ಅವ್ರದ್ದೇ ಭಾಷೆಯಲ್ಲಿ ಅವರಿಗೆ ನರ್ಸಿಂಗ್ ಆಫೀಸರ್ ತಿಳಿಸ್ಕೊಡೋದು. ಇನ್ನು ಸೆಕೆಂಡ್ ಆಪ್ಷನ್ ಬಂದ್ಬಿಟ್ಟು ಕ್ಲೋಸ್ಡ್ ಎಂಡೆಡ್ ಆಪ್ಷನ್ಸನ್ನು ಕೇಳೋದು. ಇದು ರಿಫ್ಲೆಕ್ಟಿಂಗ್ಗೆ ಸಂಬಂಧ ಇಲ್ಲ. ಇದರಲ್ಲಿ ಏನಿರುತ್ತೆ, ಹೌದು ಇಲ್ಲ ಅಂತ ಅಷ್ಟೇ ಉತ್ತರಗಳಿರುತ್ತೆ. ಅದೇ ಉತ್ತರಗಳಿಂದ ಪೇಷಂಟು ಉತ್ತರನ ಕೊಡಬೇಕಾಗಿರುತ್ತೆ. ಆದರೆ ಇದು ರಿಫ್ಲೆಕ್ಟಿಂಗ್ಗೆ ಸಂಬಂಧ ಇಲ್ಲ. ಇನ್ನು redirecting the topic, redirection redirecting ಮಾಡೋದ್ರಿಂದ ಕಮ್ಯುನಿಕೇಷನ್ ಡೈರೆಕ್ಷನ್ ಬದಲಾಗಿ ಹೋಗುತ್ತೆ. ಇದು ರಿಫ್ಲೆಕ್ಟಿಂಗಲ್ಲಿ ಬರೋದಿಲ್ಲ, ಕಮ್ಯುನಿಕೇಷನ್ ಟೆಕ್ನಿಕಲ್ಲಿ ಬರೋದಿಲ್ಲ. ಇನ್ನು ಗಿವಿಂಗ್ ಅಡ್ವೈಸ್, ಸಲಹೆ ನೀಡೋದು, ಇದನ್ನು ಸಹಿತ ಥೆರಪಟಿಕ್ ಕಮ್ಯುನಿಕೇಷನಲ್ಲಿ ಅವಾಯ್ಡ್ ಮಾಡಬೇಕು. ಹೀಗಾಗಿ ಇಲ್ಲಿ ಸರಿಯಾದ ಉತ್ತರ ರೋಗಿಯ ಮಾತುಗಳನ್ನ ಅವ್ರಿಗೆ ತಿಳಿಯೋ ಭಾಷೆಯಲ್ಲಿ ತಿಳಿಸ್ಕೊಡೋದು ರಿಫ್ಲೆಕ್ಟಿಂಗ್ದ ಒಂದು ಪಾರ್ಟ್ ಅಥವಾ ರಿಫ್ಲೆಕ್ಟಿಂಗ್ ಅನ್ನೋದು ಅದನ್ನು ಒಳಗೊಂಡಿರುತ್ತೆ. ಹೀಗಾಗಿ ಸರಿಯಾದ ಉತ್ತರ option first. Next question is the Kayakalpa initiative in India is related to. ಇಂಡಿಯಾದಲ್ಲಿ ಕಾಯಕಲ್ಪ ಪ್ರೋಗ್ರಾಮ್ ಅಂತ ಏನಿದೆ ಇದು ಈ ಕೆಳಗಿನ ಯಾವ ಆಪ್ಷನ್ಗೆ ಸಂಬಂಧಪಟ್ಟದ್ದಾಗಿದೆ? ಆಪ್ಷನ್ಸ್ ಬಂದ್ಬಿಟ್ಟು cleanliness of health care facilities, maternal health, tuberculosis control, mental health. ಇಲ್ಲಿ ಫಸ್ಟ್ ಆಪ್ಷನ್ ಬಂದ್ಬಿಟ್ಟು ಕ್ಲೀನ್ಲಿನೆಸ್ ಆಫ್ ಹೆಲ್ತ್ ಕೇರ್ ಅಂತ ಇದೆ. ಕಾಯಕಲ್ಪದಲ್ಲಿ ಮೊದಲು ನೋಡೋದೇ ಕ್ಲೀನ್ಲಿನೆಸ್. ಇಲ್ಲಿ ಆಸ್ಪತ್ರೆಗಳಾಗಿರ್ಬೋದು, ಆರೋಗ್ಯ ಕೇಂದ್ರಗಳಾಗಿರ್ಬೋದು, ಅವರ ಸ್ವಚ್ಛತೆ, ಅವು ಹೇಗಿದ್ದಾವೆ, ಅವರ ಗುಣಮಟ್ಟ ಏನಿದೆ ಅಂತ ಸುಧಾರಿಸ್ತಕ್ಕಂಥ ಕಾರ್ಯಕ್ರಮನೇ ಕಾಯಕಲ್ಪ. ಇನ್ನು ಮಾತೃ ಆರೋಗ್ಯ ಬಂದ್ಬಿಟ್ಟು, that is maternal health ಬಂದ್ಬಿಟ್ಟು, ಇದು ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಅಂತ ಏನಿದೆ ಈ ಪ್ರೋಗ್ರಾಮು ಅದಕ್ಕೆ ಸಂಬಂಧಪಟ್ಟದ್ದಾಗಿದೆ. ಇನ್ನು ಟ್ಯೂಬರ್ಕ್ಯುಲೋಸಿಸ್ ಕಂಟ್ರೋಲ್ ಬಂದ್ಬಿಟ್ಟು ಇದು ರಿಫ್ಲೆಕ್ಷನ್ ಟಿ ಬಿ ಅಂತ ಒಂದು ಪ್ರೋಗ್ರಾಮ್ ಇದೆ, ಅದರ ರಿಲೇಟೆಡ್ ಈ ಆಪ್ಷನ್ ಇದೆ. ಇನ್ನು ಮೆಂಟಲ್ ಹೆಲ್ತ್ ಬಂದ್ಬಿಟ್ಟು ಇದು ಮಾನಸ್ ಅಥವಾ ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಅಂತ ಏನಿದೆ ಅದಕ್ಕೆ ಸಂಬಂಧಪಟ್ಟದ್ದಾಗಿದೆ. ಹೀಗಾಗಿ ಈ ನಾಲ್ಕರಲ್ಲಿ ಫಸ್ಟ್ ಆಪ್ಷನ್ ಏನಿದೆ ಕ್ಲೀನ್ಲಿನೆಸ್ ಆಫ್ ಹೆಲ್ತ್ ಕೇರ್, ಇದು ಸರಿಯಾದ ಉತ್ತರ. ಕಾಯಕಲ್ಪ ಇನಿಷಿಯೇಟಿವ್ದು ಪ್ರೈಮರಿ ಮೋಟ್ ಪ್ರೈಮರಿ ಉದ್ದೇಶ ಏನಪ್ಪ ಅಂತಂದರೆ cleanliness of health care facilities. Next question ಬಂದ್ಬಿಟ್ಟು which article of the Indian constitution guarantees the right to health as part of the right to life? ಭಾರತದ ಸಂವಿಧಾನದ ಯಾವ ಆರ್ಟಿಕಲು ಆರೋಗ್ಯ ಹಕ್ಕನ್ನು ಜೀವನದ ಹಕ್ಕಿನ ಭಾಗವಾಗಿ ಖಾತರಿಪಡಿಸ್ತದೆ ಅಥವಾ ಗ್ಯಾರಂಟಿ ಮಾಡ್ತದೆ ಅಂತಂದರೆ ಆಪ್ಷನ್ಸ್ ಬಂದ್ಬಿಟ್ಟು article twenty one, fourteen, nineteen, thirty two. ಏನಿವೆಲ್ಲ? Article twenty one, article ಇಪ್ಪತ್ತೊಂದು ಏನಿದೆ, this guarantees right to life and personal liability, ಅಂದರೆ ಜೀವನ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕನ್ನು ಕಲಂ ಇಪ್ಪತ್ತೊಂದು ಹೇಳ್ಕೊಡುತ್ತೆ, ಆರ್ಟಿಕಲ್ ಇಪ್ಪತ್ತೊಂದು. ಇನ್ನು ಆರ್ಟಿಕಲ್ ಫೋರ್ಟೀನ್ ಬಂದ್ಬಿಟ್ಟು ಸಮಾನತೆ ಹಕ್ಕನ್ನು ತೋರಿಸ್ಕೊಡುತ್ತೆ, ಇದು ಆರೋಗ್ಯಕ್ಕೆ ನೇರವಾಗಿ ಸಂಬಂಧ ಇಲ್ಲ. ಇನ್ನು ಆರ್ಟಿಕಲ್ ಹತ್ತೊಂಬತ್ತು ನೈನ್ಟೀನ್ ಬಂದ್ಬಿಟ್ಟು ಮಾತು, ಸಂಘಟನೆ ಮತ್ತು ಸ್ವಾತಂತ್ರ್ಯದ ಹಕ್ಕುಗಳ ಬಗ್ಗೆ ತಿಳಿಸ್ಕೊಡುತ್ತೆ, ಆದರೆ ಇದು ಡೈರೆಕ್ಟಾಗಿ ಹೆಲ್ತ್ ರಿಲೇಟೆಡ್ ಅಲ್ಲ ಅಥವಾ ರೈಟ್ ಆಫ್ ಲೈಫ್ ರಿಲೇಟೆಡ್ ಅಲ್ಲ. ಇನ್ನು ಆರ್ಟಿಕಲ್ ತರ್ಟಿ ಟು ಬಂದ್ಬಿಟ್ಟು ಸಾಂವಿಧಾನಿಕ ಪರಿಹಾರಗಳ ಹಕ್ಕುಗಳು ಅಂತ ಬರುತ್ತೆ. Is right to move the Supreme Court for enforcement of fundamental rights. ಇದನ್ನು ರೈಟ್ ಆಫ್ ಲೈಫ್ನ ಭಾಗವಾಗಿ ಖಾತ್ರಿಪಡಿಸೋದಿಲ್ಲ. ಹೀಗಾಗಿ first option article twenty one ಏನಿದೆ, ಜೀವನ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕು, right to life and personal liability.
ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು the National Health Mission, N H M ಅಂತ ಕರಿತೀವಿ. The National Health Mission was launched in two thousand five, two thousand ten, two thousand thirteen, two thousand eighteen. ಇಲ್ಲಿ ಸರಿಯಾದ ಉತ್ತರ ಟೂ ತೌಸಂಡ್ ಫೈವ್, ಎರಡು ಸಾವಿರ ಐದರಲ್ಲಿ ಎನ್ ಎಚ್ ಎಮ್ ಅನ್ನು ಲಾಂಚ್ ಮಾಡಲಾಯಿತು. Next question is, a child weighs twenty K G. The recommended dose of a drug is five milligrams per K G per day. What is the total daily dose? ಇಲ್ಲಿ ಒಂದು ಮಗುವಿದೆ, ಅದು ಟ್ವೆಂಟಿ ಕೆ ಜಿ ವೇಟ್ ಇದೆ. ಅದಕ್ಕೆ ಯಾವುದೋ ಒಂದು ಡ್ರಗ್ಗನ್ನು ಕೊಡಬೇಕಾಗಿದೆ. ಆ ಡ್ರಗ್ಗದು ರೆಕಮೆಂಡೆಡ್ ಡೋಸ್ ಬಂದ್ಬಿಟ್ಟು five M G per K G per day. ಒಂದು ದಿನಕ್ಕೆ ಪ್ರತಿ ಕೆ ಜಿಗೆ ಫೈವ್ ಎಮ್ ಜಿ ಆ ಡ್ರಗ್ದು ರೆಕಮೆಂಡೆಡ್ ಡೋಸ್ ಆಗಿದೆ. ಹಾಗಾದರೆ ಆ ಮಗುವಿಗೆ, ಇಪ್ಪತ್ತು ಕೆ ಜಿ ಇರ್ತಕ್ಕಂಥ ಮಗುವಿಗೆ ಒಂದು ದಿನಕ್ಕೆ ಎಷ್ಟು ಡೋಸ್ ಆಫ್ ಆ ಡ್ರಗ್ಗನ್ನು ಕೊಡಬೇಕಂತ ಈ ಪ್ರಶ್ನೆ. ಅವರೇ ಹೇಳಿದ್ದಾರೆ recommended dose is five M G per K G. ಒಂದು ಕೆ ಜಿಗೆ ಫೈವ್ ಎಮ್ ಜಿ, ಇಪ್ಪತ್ತು ಕೆ ಜಿಗೆ ಎಷ್ಟಾಯಿತು? Hundred M G per day. ಹೀಗಾಗಿ ಸರಿಯಾದ ಉತ್ತರ ಹಂಡ್ರೆಡ್ ಎಮ್ ಜಿ. ಒಂದು ಕೆ ಜಿಗೆ ಫೈವ್ ಎಮ್ ಜಿ ಅಂದರೆ ಟ್ವೆಂಟಿ ಕೆ ಜಿಗೆ ಹಂಡ್ರೆಡ್ ಎಮ್ ಜಿ ಆಯಿತು. ಇನ್ನು ಫಿಫ್ಟಿ ಎಮ್ ಜಿ ಅಂದರೆ half of the correct dose. Fifty M G ಅಂತ ಆಪ್ಷನ್ ಇದೆ, ಫಸ್ಟ್ ಆಪ್ಷನ್ ಏನಿದೆ ಅದು ಕರೆಕ್ಟ್ ಡೋಸ್ಗಿಂತ ಹಾಫ್ ಆಯಿತು, ಅಂದರೆ ಅಕ್ಯುರೇಟ್ ಡೋಸ್ ಆಗಲಿಲ್ಲ. ಇನ್ನು ಒನ್ ಫಿಫ್ಟಿ ಎಮ್ ಜಿ ಬಂದುಬಿಟ್ಟು ಓವರ್ ಡೋಸ್ ಆಯಿತು, ಇದು ಇದು ಸಹಿತ ರಾಂಗ್ ಆನ್ಸರ್. ಇನ್ನು ಟೂ ಹಂಡ್ರೆಡ್ ಎಮ್ ಜಿ ಬಂದುಬಿಟ್ಟು almost double of the correct dose, ಇದನ್ನು ರಾಂಗ್ ಆನ್ಸರ್. ಸರಿಯಾದ ಉತ್ತರ hundred M G. Next question is, normal saline contains. Options are zero point nine percent N A C L, five percent dextrose, ten percent K C L, three percent sodium bicarbonate. Normal ಸೈನಲ್ಲಿ ಸಲೈನಲ್ಲಿ ಏನಿರುತ್ತೆ? ಆಪ್ಷನ್ಸ್ ಬಂದ್ಬಿಟ್ಟು zero point nine percent sodium chloride N A C L, ಇದು ಸರಿಯಾದ ಉತ್ತರ. ಇವಾಗ ನಾರ್ಮಲ್ ಅಥವಾ ಸ್ಟ್ಯಾಂಡರ್ಡ್ ನಾರ್ಮಲ್ ಸಲೈನ್ ಅದು ಎಷ್ಟು ಕಂಪೋಸಿಷನ್ ಎಷ್ಟಿದೆ ಅಂತಂದರೆ ಜೀರೋ ಪಾಯಿಂಟ್ ನೈನ್ ಪರ್ಸೆಂಟ್ ಅಂದರೆ ಹಂಡ್ರೆಡ್ ಎಮ್ ಎಲ್ಗೆ ಜೀರೋ ಪಾಯಿಂಟ್ ನೈನ್ ಪರ್ಸೆಂಟ್, ಒಂದು ಲೀಟ್ರಿಗೆ ಬಂದ್ಬಿಟ್ಟು ನೈನ್ ಗ್ರಾಮ್ ಆಗುತ್ತೆ. ಇಲ್ಲಿ ಸರಿಯಾದ ಉತ್ತರ ಜೀರೋ ಪಾಯಿಂಟ್ ನೈನ್ ಪರ್ಸೆಂಟ್. ಇನ್ನು ಫೈವ್ ಪರ್ಸೆಂಟ್ ಡೆಕ್ಸ್ಟ್ರೋಸ್ ಇದೆ, ಡೆಕ್ಸ್ಟ್ರೋಸೇ ಬೇರೆ, this is not the normal saline. Next question ಬಂದ್ಬಿಟ್ಟು which scheme provides free health care to B P L families in Karnataka? ಕರ್ನಾಟಕದಲ್ಲಿ ಬಿ ಪಿ ಎಲ್ ಕುಟುಂಬಗಳಿಗೆ ಉಚಿತ ಆರೋಗ್ಯ ಸೇವೆ ನೀಡ್ತಕ್ಕಂಥ ಯೋಜನೆ ಯಾವುದು? ಆಪ್ಷನ್ಸ್ ಬಂದ್ಬಿಟ್ಟು ಆಯುಷ್ಮಾನ್ ಭಾರತ್, ಯಶಸ್ವಿನಿ, ಆರೋಗ್ಯ ಭಾಗ್ಯ, ವಾಜಪೇಯಿ ಆರೋಗ್ಯಶ್ರೀ.
ಫಸ್ಟ್ ಆಪ್ಷನ್ ಬಂದ್ಬಿಟ್ಟು ಆಯುಷ್ಮಾನ್ ಭಾರತ್. ಆಯುಷ್ಮಾನ್ ಭಾರತ್ ಅನ್ನೋದು ಕೇಂದ್ರ ಸರ್ಕಾರದ ಯೋಜನೆ, ಇದು ಕರ್ನಾಟಕ ರಾಜ್ಯದ ಪ್ರಾಥಮಿಕ ಯೋಜನೆ ಅಥವಾ ಸ್ಕೀಮ್ ಅಲ್ಲ. ಇನ್ನು ಯಶಸ್ವಿನಿ ಸ್ಕೀಮ್ ಬಂದ್ಬಿಟ್ಟು ಇದು ಗ್ರಾಮೀಣ ಭಾಗದ ಜನರಿಗೆ ಸಾಮೂಹಿಕವಾಗಿ ಇನ್ಶೂರೆನ್ಸ್ ಕೊಡ್ತಕ್ಕಂಥ ಯೋಜನೆ, ವಿಮಾ ಯೋಜನೆ. ಇದು ಆರೋಗ್ಯ ಸೇವೆಯನ್ನು ನೀಡುವುದಿಲ್ಲ. ಇನ್ನು ಆರೋಗ್ಯ ಭಾಗ್ಯ ಬಂದ್ಬಿಟ್ಟು ಇದು ಕರ್ನಾಟಕ ಸರ್ಕಾರದ ಬಿ ಪಿ ಎಲ್ ಕುಟುಂಬಗಳಿಗೆ ಉಚಿತ ಚಿಕಿತ್ಸೆ ಕೊಡ್ತಕ್ಕಂಥ ಯೋಜನೆ. ಇನ್ನು ವಾಜಪೇಯಿ ಆರೋಗ್ಯಶ್ರೀ, ಇದರಲ್ಲಿ ಹಾರ್ಟ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು ಮತ್ತು ಕ್ಯಾನ್ಸರ್ಗೆ ಮಾತ್ರ ಚಿಕಿತ್ಸೆಯನ್ನು ನೀಡಲಾಗ್ತದೆ. ಎಲ್ಲ ರೋಗಗಳಿಗೆ ಚಿಕಿತ್ಸೆಯನ್ನು ನೀಡಲಾಗುವುದಿಲ್ಲ. ಹೀಗಾಗಿ ಆರೋಗ್ಯ ಭಾಗ್ಯ ಅಂತ ಏನಿದೆ ಇದು ಕರ್ನಾಟಕ ಸರ್ಕಾರದ ಯೋಜನೆ, ಬಿ ಪಿ ಎಲ್ ಕುಟುಂಬಗಳಿಗೆ ಮಾತ್ರ ಉಚಿತ ಚಿಕಿತ್ಸೆಯನ್ನು ನೀಡ್ತಕ್ಕಂಥ ಕಾರ್ಯಕ್ರಮ. ಹೀಗಾಗಿ ಆರೋಗ್ಯ ಭಾಗ್ಯ ಸರಿಯಾದ ಉತ್ತರ. Next question is, what is the functional unit of the kidney? Options ಬಂದ್ಬಿಟ್ಟು nephron, glomerulus, loop of Henle, renal pelvis. ಇಲ್ಲಿ ಸರಿಯಾದ ಉತ್ತರ nephron. Nephron is the functional unit of the kidney. Then what is the glomerulus? Glomerulus ಏನಿದೆ ಇದು ನೆಫ್ರಾನ್ದ ಒಂದು ಭಾಗ, ಒಂದು part. Then loop of Henle is also the part of nephron. Loop of Henle ಇದು ಒಂದು ನೆಫ್ರಾನ್ದ ಭಾಗನೇ. ಇನ್ನು ರಿನಲ್ ಪೆಲ್ವಿಸ್ ಬಂದ್ಬಿಟ್ಟು, ರಿನಲ್ ಪೆಲ್ವಿಸ್ ಲಾಳಿಕೆ ಅಥವಾ ಫನಲ್ ಶೇಪ್ಡ್ ಸ್ಟ್ರಕ್ಚರ್ ಅಂತ ಏನು ಕರಿತೀವಿ, ಕಿಡ್ನಿ ಒಳಗೆ ಇರುತ್ತೆ. ಇದು ಏನು ಮಾಡುತ್ತೆ ಅಂದರೆ ಕಲೆಕ್ಟಿಂಗ್ ಡಕ್ಟ್ಸಿಂದ ಎಲ್ಲ ಯೂರಿನ್ನ ತೊಗೊಂಬಂದು ಯೂರೇಟ್ರಲ್ಲಿ ಡಂಪ್ ಮಾಡುತ್ತೆ, ಅಲ್ಲಿ ಚಾನೆಲ್ ಮಾಡುತ್ತೆ, ಆ ಕಡೆ ಡೈರೆಕ್ಟ್ ಮಾಡುತ್ತೆ. ಹೀಗಾಗಿ ಇಲ್ಲಿ ಸರಿಯಾದ ಉತ್ತರ ನೆಫ್ರಾನ್.